ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು, ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು, ಅದರಲ್ಲಿ ಪ್ರಶ್ನೆ ಸಂಖ್ಯೆ ಮೂರನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ ಮೂರು, ಈ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಅಂದರೆ ಇಲ್ಲಿ ಒಂದರಿಂದ ಒಂಬತ್ತು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಈ ಬೀಜೋಕ್ತಿಗಳನ್ನ ಏನು ಮಾಡ್ಬೇಕು, ನಾವು ಅಪವರ್ತಿಸಬೇಕು. ಇವುಗಳನ್ನ ಯಾವ ರೀತಿ ಅಪವರ್ತಿಸೋದು ಅಂತೇಳಿ ನೋಡೋಣ. ಅದರಲ್ಲಿ ಒಂದನೇದ್ದು A x square plus b x. ಇಲ್ಲಿ ಎರಡರಲ್ಲಿ ಏನಿದೆ, ಸಾಮಾನ್ಯ ಅಪವರ್ತನ ಎಕ್ಸ್ ಇದೆ, ಹಾಗಾಗಿ ಎಕ್ಸ್ ಅಂತ ಬರ್ತೀನಿ. ಇಲ್ಲಿ ಎಕ್ಸ್ ತೆಗೆದ್ರೆ ಏನು ಉಳಿಯುತ್ತೆ, ಒಂದು ಎ ಎಕ್ಸ್ ಉಳಿಯುತ್ತೆ, ನೆಕ್ಸ್ಟು ಪ್ಲಸ್ ಬಿ ಉಳಿಯುತ್ತೆ. ಹಾಗಾಗಿ x into A x plus b ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಏಳು ಪಿ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂದು q ಸ್ಕ್ವೇರ್. ಅಂದರೆ ಇಲ್ಲಿ ಏಳಿದೆ, ಇಲ್ಲಿ ಇಪ್ಪತ್ತೊಂದಿದೆ. ಇಲ್ಲಿ ನಾವು ಏಳನ್ನು ಕಾಮನ್ ತೆಗಿಬೋದು, ಹಾಗಾಗಿ ಇದು ಸಾಮಾನ್ಯ ಅಪವರ್ತನ ಏನಾಗುತ್ತೆ, ಏಳಾಗುತ್ತೆ. ನೆಕ್ಸ್ಟ್ ಪಿ ಸ್ಕ್ವೇರ್ ಪ್ಲಸ್ ಮೂರು q ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಜೆಡ್ ಸ್ಕ್ವೇರ್. ಇಲ್ಲಿ ನಾವು ಮೂರನ್ನು ಮೂರು ಬೀಜ ಪದಗಳನ್ನ ಗಮನಿಸಿದಾಗ ಇಲ್ಲಿ ಎರಡು ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ. ಹಾಗಾಗಿ ನಾವು ಈ ಸಾಮಾನ್ಯ ಅಪವರ್ತನ ಏನಂತ ಹೇಳ್ಬೋದು, ಎರಡು ಎಕ್ಸ್ ಆಗಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಾನು ಎರಡು ಎಕ್ಸ್ ಅಂತೇಳಿ ಬರ್ತೀನಿ. ಇಲ್ಲಿ ಎರಡು ಎಕ್ಸನ್ನು ಕಾಮನ್ ತೆಗೆದ್ರೆ ಏನು ಉಳಿಯುತ್ತೆ, ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ, ಪ್ಲಸ್ಗೆ ಪ್ಲಸ್ಸು, ಎರಡು ಎಕ್ಸ್ ಹೋದರೆ ಏನು ಉಳಿಯುತ್ತೆ, ವೈ ಸ್ಕ್ವೇರ್. ಹಾಗಾಗಿ ವೈ ಸ್ಕ್ವೇರ್ ಅಂತೇಳಿ ಬರ್ತೀನಿ, ಪ್ಲಸ್ಗೆ ಪ್ಲಸ್ಸು, ಇಲ್ಲಿ ಎರಡು ಸ್ಕ್ವೇರ್ ಹೋದರೆ ಜೆಡ್ ಸ್ಕ್ವೇರ್ ಉಳಿತದೆ, ಹಾಗಾಗಿ ಜೆಡ್ ಸ್ಕ್ವೇರ್ ಅಂತೇಳಿ ಬರ್ತೀನಿ. ಅಂದ್ರೆ ಈ ಬೀಜೋಕ್ತಿ ಅಪವರ್ತಿ ಅಪವರ್ತನ ಏನಂದರೆ ಎರಡು x into x square plus y square plus z square ಆಗಿದೆ. ನೆಕ್ಸ್ಟ್ ಲೆಕ್ಕ, A m square plus B m square plus B n square plus A n square. ಇಲ್ಲಿ ನೋಡಿ, ಎಮ್ ಸ್ಕ್ವೇರ್ ಇದೆ, ಎಮ್ ಸ್ಕ್ವೇರ್ ಇದೆ, ಎನ್ ಸ್ಕ್ವೇರ್ ಇದೆ, ಎನ್ ಸ್ಕ್ವೇರ್ ಇದೆ. ಹಾಗಾಗಿ ಇವುಗಳನ್ನ ಮೊದಲು ಗುಂಪುಗಳನ್ನ ಮಾಡ್ಕೋಣ. ಇದೊಂದು ಗುಂಪು, ಇದೊಂದು ಗುಂಪನ್ನು ಮಾಡ್ಕೋಣ. ಇವಾಗ ಇದರಲ್ಲಿ ಎಂ ಸಾಮಾನ್ಯ ಅಪವರ್ತನ ಏನಾಗುತ್ತೆ, ಎಮ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಎಮ್ ಸ್ಕ್ವೇರ್ ಬರ್ತೀನಿ. ನೆಕ್ಸ್ಟು ಎ ಪ್ಲಸ್ ಬಿ ಪ್ಲಸ್ಗೆ ಪ್ಲಸ್ಸು, ಇಲ್ಲಿ ಎನ್ ಸ್ಕ್ವೇರ್ ಇದೆ, ಇಲ್ಲಿ ಎನ್ ಸ್ಕ್ವೇರ್ ಇದೆ, ಹಾಗಾಗಿ ಸಾಮಾನ್ಯ ಅಪವರ್ತನ ಎನ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು ಎ ಪ್ಲಸ್ ಬಿ ಆಗುತ್ತದೆ. ಇವೆರಡನ್ನ ಗಮನಿಸಿದಾಗ ಇಲ್ಲಿ ಎ ಪ್ಲಸ್ ಬಿ ಇದೆ, ಇಲ್ಲಿ ಎ ಪ್ಲಸ್ ಬಿ ಇದೆ, ಅಂದರೆ ಸಾಮಾನ್ಯ ಅಪವರ್ತನ ಎ ಪ್ಲಸ್ ಬಿ ಆಗುತ್ತದೆ. ನೆಕ್ಸ್ಟು ಇಲ್ಲಿ ಎಮ್ ಸ್ಕ್ವೇರ್ ಇದೆ ಪ್ಲಸ್ ಎನ್ ಸ್ಕ್ವೇರ್, ಅಂದರೆ m square plus n square ಆಗುತ್ತದೆ. ಅಂದರೆ ಈ ಬೀಜೋಕ್ತಿ ಅಪವರ್ತನ A plus B into m square plus n square ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, L M plus L plus M plus one ಈ ರೀತಿ ಲೆಕ್ಕವಿದೆ. ಇದನ್ನು ಬ್ರ್ಯಾಕೆಟನ್ನು ತೆಗೆಯೋಣ. ಮೊದಲಿಗೆ L M plus L plus M plus one ಆಗುತ್ತದೆ. ಇಲ್ಲಿ ನಾವು ಗುಂಪುಗಳನ್ನ ಮಾಡ್ಕೊಂಡಾಗ ಇದೊಂದು ಗುಂಪು ಇದೊಂದು ಗುಂಪು ಅಂತೇಳಿ ಮಾಡ್ಕೊಂಡಾಗ ಇಲ್ಲಿ ಏನಾಗುತ್ತೆ, ಎಲ್ ಈ ಎರಡು ಪದಗಳಲ್ಲಿ ಎಲ್ ಸಾಮಾನ್ಯ ಅಪವರ್ತನವಾಗಿದೆ, ಹಾಗಾಗಿ ಎಲ್ ಬರ್ತೀನಿ. ನೆಕ್ಸ್ಟ್ ಏನು ಉಳಿಯುತ್ತೆ, ಎಂ ಪ್ಲಸ್ ಒನ್ ಆಗುತ್ತೆ, ಹಾಗಾಗಿ ಎಂ ಪ್ಲಸ್ ಒನ್ ಅಂತ ಬರ್ತೀನಿ. ಪ್ಲಸ್ಗೆ ಪ್ಲಸ್ಸು, ನೆಕ್ಸ್ಟ್ ಇದನ್ನು ಏನಂತ ಬರ್ತೀನಿ, ಎಂ ಪ್ಲಸ್ ಒನ್ ಅಂತೇಳಿ ಬರ್ತೀನಿ. ಇವಾಗ ಇವೆರಡರಲ್ಲಿ ಸಾಮಾನ್ಯ ಅಪವರ್ತನ ಎಂ ಪ್ಲಸ್ ಒನ್ ಇದೆ, ಹಾಗಾಗಿ ಎಂ ಪ್ಲಸ್ ಒನ್ ಇಂಟು ಇಲ್ಲಿ ಎಲ್ಲಿದೆ, ನೆಕ್ಸ್ಟ್ ಪ್ಲಸ್ ಇಲ್ಲಿ ಏನು ಉಳಿಯುತ್ತೆ ಅಂತಂದರೆ ಒಂದು ಆಗುತ್ತೆ, ಹಾಗಾಗಿ ಎಲ್ ಪ್ಲಸ್ ಒನ್ ಅಂತೇಳಿ ಬರ್ತೀನಿ. ಅಂದರೆ ಈ ಬೀಜೋಕ್ತಿಯ ಅಪವರ್ತನ ಎಂ ಪ್ಲಸ್ ಒನ್ ಮತ್ತು ಎಲ್ ಪ್ಲಸ್ ಒನ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, y into bracket y plus z plus q into bracket y plus z. ನೋಡಿ, ಇವೆರಡು ಪದಗಳಲ್ಲಿ ಏನಿದೆ, ಸಾಮಾನ್ಯ ಅಪವರ್ತನ ವೈ ಪ್ಲಸ್ ಜೆಡ್ ಇದೆ, ಹಾಗಾಗಿ ವೈ ಪ್ಲಸ್ ಜೆಡ್, ಇಲ್ಲಿ ವೈ ಪ್ಲಸ್ ಜೆಡ್ ತೆಗೆದ್ರೆ ಏನು ಉಳಿಯುತ್ತೆ, ವೈ ಉಳಿಯುತ್ತೆ, ಹಾಗಾಗಿ ವೈ, ಇಲ್ಲಿ ಪ್ಲಸ್ಗೆ ಪ್ಲಸ್ಸು, ವೈ ಪ್ಲಸ್ ಜೆಡ್ ತೆಗೆದ್ರೆ ಏನು ಉಳಿಯುತ್ತೆ, ಒಂಬತ್ತು, ಹಾಗಾಗಿ ಒಂಬತ್ತು ಅಂತ ಬರ್ತೀನಿ. ಅಂದ್ರೆ ಈ ದತ್ತ ಬೀಜೋಕ್ತಿಯ ಅಪವರ್ತನ ವೈ ಪ್ಲಸ್ ಜೆಡ್ ಮತ್ತು ವೈ ಪ್ಲಸ್ ಒಂಬತ್ತು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಐದು ವೈ ಸ್ಕ್ವೇರ್ ಮೈನಸ್ ಇಪ್ಪತ್ತು ವೈ ಮೈನಸ್ ಎಂಟು ಜೆಡ್ ಪ್ಲಸ್ ಎರಡು ವೈ ಜೆಡ್. ಇಲ್ಲಿ ಮತ್ತೆ ಇವುಗಳನ್ನ ಗುಂಪುಗಳನ್ನಾಗಿ ಮಾಡ್ಕೊಳ್ಳೋಣ. ಇದೊಂದು ಗುಂಪು ಇದೊಂದು ಗುಂಪು ಅಂತೇಳಿ. ಈ ಇವೆರಡು ಪದಗಳಲ್ಲಿನ ಸಾಮಾನ್ಯ ಅಪವರ್ತನ ಐದು ವೈ. ನೆಕ್ಸ್ಟ್ ಏನು, ಇಲ್ಲಿ ಐದು ವೈ ತೆಗೆದ್ರೆ ಏನು ಉಳಿಯುತ್ತೆ, ಒಂದು ವೈ ಉಳಿಯುತ್ತೆ, ಹಾಗಾಗಿ ವೈ ಮೈನಸ್ಗೆ ಮೈನಸ್ಸು. ಐದು ವೈ ತೆಗೆದ್ರೆ ಏನು ಉಳಿಯುತ್ತೆ, ಇಲ್ಲಿ ಐದು ನಾಲ್ಕು ಇಪ್ಪತ್ತು, ಹಾಗಾಗಿ ನಾಲ್ಕು ಉಳಿಯುತ್ತೆ. ನೆಕ್ಸ್ಟು ಮೈನಸ್ಗೆ ಮೈನಸ್ಸು. ಇವೆರಡು ಪದಗಳಿನ ಸಾಮಾನ್ಯ ಅಪವರ್ತನ ಎರಡು ಜೆಡ್. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ನಾಲ್ಕು ಪ್ಲಸ್ ವೈ ಆಗುತ್ತದೆ. ನೆಕ್ಸ್ಟು ಐದು y into y minus four. ಇಲ್ಲಿ ಇದನ್ನು ಮೈನಸನ್ನು ಇಲ್ಲಿ ಮೈನಸನ್ನು ಕಾಮನ್ ತೆಗೆದ್ರೆ ಏನಾಗುತ್ತೆ, ಪ್ಲಸ್ ಎರಡು z into bracket y minus ನಾಲ್ಕು ಆಗುತ್ತದೆ. ಇವಾಗ ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ವೈ ಮೈನಸ್ ನಾಲ್ಕಿದೆ, ಹಾಗಾಗಿ ವೈ ಮೈನಸ್ ನಾಲ್ಕು ಅಂತ ಬರ್ತೀನಿ. ನೆಕ್ಸ್ಟು ವೈ ಮೈನಸ್ ನಾಲ್ಕು ಆದರೆ ಏನು ಉಳಿತದೆ ಅಂದರೆ ಐದು ವೈ, ಐದು ವೈ ಪ್ಲಸ್ ವೈ ಮೈನಸ್ ನಾಲ್ಕು ಆದರೆ ಏನಾಗುತ್ತೆ, ಎರಡು ಜೆಡ್, ಹಾಗಾಗಿ ಎರಡು ಜೆಡ್ ಅಂತ ಬರ್ತೀನಿ. ಅಂದರೆ ಈ ಬೀಜೋಕ್ತಿಯ ಅಪವರ್ತನ ಏನಾಗುತ್ತೆ, ವೈ ಮೈನಸ್ ನಾಲ್ಕು ಮತ್ತು ಐದು ವೈ ಪ್ಲಸ್ ಎರಡು ಜೆಡ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಹತ್ತು ಎ ಬಿ ಪ್ಲಸ್ ನಾಲ್ಕು ಎ ಪ್ಲಸ್ ಐದು ಬಿ ಪ್ಲಸ್ ಎರಡು.
ಇವೆರಡನ್ನ ಒಂದು ಗುಂಪಂತ ಮಾಡ್ಕೋಣ, ಇದೊಂದು ಒಂದು ಗುಂಪಂತ ಮಾಡ್ಕೋಣ. ಇವಾಗ ಇವೆರಡರಲ್ಲಿ ಸಾಮಾನ್ಯ ಅಪವರ್ತನ ಎರಡು ಎ ಆಗುತ್ತದೆ. ಆವಾಗ ಇಲ್ಲಿ ಏನು ಉಳಿತದೆ ಅಂದರೆ ಎರಡು ಎ ತೆಗೆದ್ರೆ ಏನು ಉಳಿತದೆ ಅಂದರೆ ಐದು ಬಿ ಪ್ಲಸ್ ಎರಡು ಉಳಿಯುತ್ತದೆ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು ಇದನ್ನ ಐದು ಬಿ ಪ್ಲಸ್ ಟು ಅಂತ ಹೇಳಿ ಹಂಗೆ ಬರ್ಕೋತೀನಿ. ಇವಾಗ ಇಲ್ಲಿ ಐದು ಬಿ ಪ್ಲಸ್ ಟು, ಇಲ್ಲಿ ಐದು ಬಿ ಪ್ಲಸ್ ಟು ಇದೆ. ಹಾಗಾಗಿ ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ಐದು ಬಿ ಪ್ಲಸ್ ಟು ಆಗುತ್ತದೆ. ನೆಕ್ಸ್ಟು ಇಲ್ಲಿ ಐದು ಬಿ ಪ್ಲಸ್ ಟು ಹೋದರೆ ಏನು ಉಳಿತದೆ? ಟು ಎ ಉಳಿತದೆ. ಹಾಗಾಗಿ ಟು ಎ ಪ್ಲಸ್ಗೆ ಪ್ಲಸ್ಸು, ಇಲ್ಲಿ ಐದು ಬಿ ಪ್ಲಸ್ ಟು ಹೋದರೆ ಏನು ಉಳಿತೈತಿ? ಒಂದು. ಹಾಗಾಗಿ ಒಂದು ಅಂತ ಬರ್ತೀನಿ. ಅಂದರೆ ಈ ದತ್ತ ಬೀಜೋಕ್ತಿಯ ಅಪವರ್ತನ ಐದು ಬಿ ಪ್ಲಸ್ ಎರಡು ಮತ್ತು ಎರಡು ಎ ಪ್ಲಸ್ ಒಂದು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಪ್ಲಸ್ ಆರು ಮೈನಸ್ ಒಂಬತ್ತು ಎಕ್ಸ್. ಇಲ್ಲಿ ನಾವು ಒಳ್ಳೆ ಗುಂಪುಗಳನ್ನ ಮಾಡ್ಕೋಬೇಕು. ಇದು ಒಂದು ಗುಂಪು, ಇದು ಒಂದು ಗುಂಪು. ಇಲ್ಲಿ ಈ ಎರಡು ಪದಗಳ ಸಾಮಾನ್ಯ ಅಪವರ್ತನ ಎರಡು ವೈ. ಹಾಗಾಗಿ ಇಲ್ಲಿ ಎರಡು ವೈ ತೆಗೆದ್ರೆ ಮೂರು ಎಕ್ಸ್ ಮೈನಸ್ಗೆ ಮೈನಸ್ಸು, ಇಲ್ಲಿ ಎರಡು ವೈ ಹೋದರೆ ಎರಡು ಉಳಿಯುತ್ತೆ. ನೆಕ್ಸ್ಟು ಪ್ಲಸ್ಗೆ ಪ್ಲಸ್ಸು, ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಮೂರು. ಇಲ್ಲಿ ಮೂರು ತೆಗೆದ್ರೆ ಇಲ್ಲಿ ಎರಡು ಮೈನಸ್ಗೆ ಮೈನಸ್ಸು ಮೂರು ಎಕ್ಸ್ ಆಗುತ್ತದೆ. ಇವಾಗ ಇಲ್ಲಿ ಮೂರು ಎಕ್ಸ್ ಮೈನಸ್ ಎರಡಿದೆ, ಇಲ್ಲಿ ಎರಡು ಮೈನಸ್ ಮೂರು ಎಕ್ಸ್ ಇದೆ. ಇದನ್ನು ನಾವು ಮೂರು ಎಕ್ಸ್ ಮೈನಸ್ ಟು ಮಾಡ್ಕೋಬೇಕಾದ್ರೆ ಇದಕ್ಕೆ ಏನು ಮಾಡಬೇಕು? ಮೈನಸ್ಸಿಂದ ಗುಣಾಕಾರ ಮಾಡಬೇಕು. ಹಾಗಾಗಿ ಎರಡು ವೈ ಇಂಟು ಬ್ರೆಕೆಟ್ ಮೂರು ಎಕ್ಸ್ ಮೈನಸ್ ಟು, ಇಲ್ಲಿ ಮೈನಸ್ಸಿಂದ ನಾನು ಗುಣಾಕಾರ ಮಾಡ್ತಿದ್ದೀನಿ. ಆವಾಗ ಮೈನಸ್ ಮೂರು ಇಂಟು ಬ್ರೆಕೆಟ್ ಮೂರು ಎಕ್ಸ್ ಮೈನಸ್ ಟು ಆಗುತ್ತದೆ. ಇವಾಗ ಇವೆರಡು ಪದಗಳನ್ನು ಗಮನಿಸಿದಾಗ ಇಲ್ಲಿ ಸಾಮಾನ್ಯ ಅಪವರ್ತನ ಮೂರು ಎಕ್ಸ್ ಮೈನಸ್ ಟು ಆಗುತ್ತದೆ. ಹಾಗಾಗಿ ಮೂರು ಎಕ್ಸ್ ಮೈನಸ್ ಟು ಅಂತೇಳಿ ಬರ್ತೀನಿ. ಇಲ್ಲಿ ಏನು ಉಳಿಯುತ್ತೆ? ಎರಡು ವೈ. ಹಾಗಾಗಿ ಎರಡು ವೈ ಮೈನಸ್ಗೆ ಮೈನಸ್ಸು ಮೂರು ಅಂತೇಳಿ ಬರ್ತೀನಿ. ಅಂದರೆ ಈ ದತ್ತ ಬೀಜೋಕ್ತಿಯ ಅಪವರ್ತನಗಳು ಮೂರು ಎಕ್ಸ್ ಮೈನಸ್ ಎರಡು ಮತ್ತು ಎರಡು ವೈ ಮೈನಸ್ ಮೂರು ಆಗುತ್ತದೆ. ಇಲ್ಲಿಗೆ ಈ ವಿಡಿಯೋವನ್ನು ಸ್ಟಾಪ್ ಮಾಡೋಣ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.